So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ವಿಷಯಕ್ಕೆ ಬಂದರೆ, ಎಪಿಸೋಡ್ ಶುರು ಆದಾಗ ನಮ್ಮ ಶಿಶಿರ್ ಅವರು ತುಂಬ ಚೆನ್ನಾಗಿ ಮಂಗಳಾರತಿನ ಮಾಡ್ತಾಯಿದ್ರು ಚೈತ್ರ ಕುಂದಾಪುರ ಅವ್ರಿಗೆ. ಅಲ್ಲಿ ಶಿಶಿರ್ ಅವರು ಅಷ್ಟೊಂದು ಎಲ್ಲ ರಿಯಾಕ್ಟ್ ಏನು ಮಾಡೋದಕ್ಕೊಂದು ಅರ್ಥ ಇದೆ. ಯಾಕಂದರೆ ಚೈತ್ರ ಕುಂದಾಪುರ ಅವರು ಮಾಡಿದಂಥ ತಪ್ಪಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಮಿನೇಷನ್ ಅಂತ ಬಂದಾಗ ಅಲ್ಲಿ ಏನೆಲ್ಲ ಆಯಿತು ನೀವೇ ನೋಡಿದ್ದೀರಾ. ಇನ್ಫ್ಯಾಕ್ಟ್ ಅಲ್ಲಿ ಅವರ ನೋವಿಗೆ ಸ್ಪಂದಿಸಿ ಇಲ್ಲಿ ಶಿಶಿರ್ ಅವರು ತಮ್ಮನ್ನು ತಾವು ನಾಮಿನೇಟ್ ಮಾಡಿಕೊಂಡು ಅವ್ರನ್ನ ಸೇವ್ ಮಾಡಿದ್ರು. ಆ್ಯಂಡ್ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ತುಂಬ ಜನ ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ಈ ವಾರ ತುಂಬ ಕಷ್ಟ ಇದೆ, ಯಾರು ಹೋಗ್ತಾರೆ ಅಂತ ಗೆಸ್ ಮಾಡೋದು ಕೂಡ ಕಷ್ಟ ಇದೆ. ಅದರಲ್ಲೂ ಕೂಡ ಚೈತ್ರ ಕುಂದಾಪುರ ಅವ್ರ ಗ್ರಾಫ್ ನೋಡ್ಕೊ ಬಂದರೆ ಅವ್ರ ಎಕ್ಸ್ಪೆಕ್ಟೇಷನ್ ಅವ್ರ ಮೇಲೆ ಇದ್ದಿದ್ದು ತುಂಬ ಹೈ ಇತ್ತು. ಆ್ಯಂಡ್ ಬಟ್ ಅವ್ರ ಕಡೆಯಿಂದ ಯಾವುದೇ ರೀತಿಯಾದ ಆ ರೀತಿ ಪರ್ಫಾರ್ಮೆನ್ಸ್ ಅಂತೂ ಬಂದಿಲ್ಲ. ಟಾಸ್ಕ್ ಅಂತ ಬಂದಾಗ ಅಂತ ಹೈಲೈಟ್ ಆಗುವಂಥ ಪರ್ಫಾರ್ಮೆನ್ಸ್ ಇಲ್ಲ. ಇನ್ನು ಗೇಮ್ ಪ್ಲ್ಯಾನ್ ಅಂತ ಬಂದಾಗ ಆಗ್ಬೋದು ಅಥವಾ ಒಂದು ಪರ್ಫಾರ್ಮೆನ್ಸ್ ಎಂಟರ್ಟೈನ್ಮೆಂಟ್ ಅಂತ ಬರ್ಬೋದು, ಅಂಥದ್ದೇನು ಕಾಣಿಸ್ಕೋತಿಲ್ಲ. ಹಿಂಗಿರಬೇಕಾದ್ರೆ ಈ ವಾರ ಅವರು ಡೇಂಜರ್ ಝೋನ್ಗೆ ಬಂದು ಆಚೆ ಹೋಗುವಂಥ ಸಾಧ್ಯತೆ ಕೂಡ ಇತ್ತು. ಅದರಿಂದ ಪಾರ್ ಮಾಡಿದಂಥದ್ದು ಶಿಶಿರು. ಸೊ ಅದಕ್ಕೆ ಒಂದು ಸ್ವಲ್ಪ ನಿಯತ್ತಾಗಿದ್ದರೆ ತುಂಬ ಚೆನ್ನಾಗಿರುವಂಥದ್ದು. ಇಲ್ಲಿ ಬೇರೆಯವರು ಇದೇ ರೀತಿ ಡಿಸಿಷನ್ ತೊಗೊಂಡಿದ್ದಾರೆ, ತಪ್ಪು ಅಂತ ಅಲ್ಲ. ಆದರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಒಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಒಂದು ನಿಯತ್ತಿನ ಪ್ರಶ್ನೆ ಕೂಡ ಇದೆ. ಒಬ್ಬರು ನಮ್ಮ ನೋವಿಗೆ ಸ್ಪಂದಿಸಿದ್ದಾರೆ ಅಂದಾಗ ಅವ್ರಿಗೂ ಸ್ವಲ್ಪ ನಿಯತ್ತ ಇರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಬೇರೆ ಇದರಲ್ಲಿ ಬೇರೆ ಕಥೆಗಳಿದೆ, ಹಾಗಾಗಿ ಓಕೆನಾ. ಸೊ ಇದೆಲ್ಲ ಆದಮೇಲೆ ನಮ್ಮ ಐಶು ಕೂಡ ಸಿಕ್ಕಾಪಟ್ಟೆ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಬಟ್ ಇನ್ನೂ ಜಾಸ್ತಿನೇ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು ಶಿಶಿರ್ ಅವ್ರ ರಿಯಾಕ್ಷನು. ಒಟ್ಟಿನಲ್ಲಿ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಮಂಜಣ್ಣ ಐಶು ಒಂದು ಮಾತು ಹೇಳ್ತಾರೆ, ಎಲ್ಲಾದರೂ ಇರುಕಂದ ಅನ್ನಕ್ಕಂತೂ ದೇವರು ಮೋಸ ಮಾಡಲ್ಲ ಅಂತ. ಏನಕ್ಕೆ ಮಾತು ಹೇಳ್ತಾರೆ ಅಂದರೆ, ಐಶು ತಮ್ಮ ಪಾರ್ಟ್ನರ್ನ ಚೇಂಜ್ ಮಾಡ್ಕೊಂಡಿಲ್ಲ, ಬಟ್ ಎಲ್ಲರೂ ಸುಮಾರು ಜನ ಚೇಂಜ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಇದರಿಂದ ಬೇಜಾರಾಗಿ ಈ ಮಾತನ್ನ ಹೇಳ್ತಾರೆ. ಈ ಮಾತನ್ನ ಹೇಳಿದಾಗ ಇನ್ನೊಂದು ಅರ್ಥ ಕೂಡ ಬರುತ್ತೆ. ಅಂದರೆ ನೀನು ಚೇಂಜ್ ಮಾಡ್ಕೊಳ್ಳಿಲ್ಲ, ಒಳ್ಳೆ ಆಟ ಆಡಿದ್ಯಾ, ಭಗವಂತ ನಿನಗೆ ಇರೋವರೆಗೂ ಅನ್ನ ಕೊಡ್ತಾನೆ, ಅನ್ನಕ್ಕೆ ಮೋಸ ಮಾಡಲ್ಲ. ಅದೇ ಬೇರೆಯವ್ರು ಯಾರ್ಯಾರು ಮಾಡಿದಾರೋ ಅವ್ರಿಗೆ ಭಗವಂತ ಅನ್ನ ಕೊಡಲ್ಲ ಅನ್ನೋ ರೀತಿಯೇ ಬರುತ್ತೆ. ಬಟ್ ಹಂಗೆ ಹೇಳಿಲ್ಲ, ಹಿಂಗೆ ಹೇಳಿದ್ದಾರೆ. ಬಟ್ ಈ ಮಾತನ್ನ ಕೇಳಿಸ್ಕೊಂಡಂಥವ್ರು ತುಂಬ ಜನ ಇದ್ದರು. ಆದರೆ ರಿಯಾಕ್ಟ್ ಮಾಡಿದ್ದಂಥದ್ದು ಯಾರಪ್ಪ ಅಂದರೆ ನಮ್ಮ ಗೌತಮಿಯವರು. ಗೌತಮಿ ತುಂಬ ಕೋಪ ಮಾಡ್ಕೋತಾರೆ. ಅದಾದಮೇಲೆ ಮಂಜಣ್ಣಗೆ ಮತ್ತು ಗೌತಮಿ ಒಂದಿಷ್ಟು ಮಾತುಕತೆ ನಡೆಯುತ್ತೆ, ಓಕೆನಾ. ಇಲ್ಲಿ ಮಂಜಣ್ಣ ಹೇಳುವಂಥದ್ದು ನನ್ನ ಜೋಡಿ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ಅಂತ ಮೆನ್ಷನ್ ಮಾಡ್ತಾರೆ. ಇಲ್ಲಿ ಗೌತಮಿ ಕೂಡ ಸ್ವಲ್ಪ ತಲೆ ಕೆಡುತ್ತೆ. ಯಾಕಂದರೆ ಇಲ್ಲಿ ಮಂಜಣ್ಣ ಯಾವುದನ್ನು ಯಾವ ಥರ ಮಾತಾಡ್ತಾರೆ, ಯಾರಿಗೆ ಹೇಳ್ತಿರ್ತಾರೆ, ಎಲ್ಲರಿಗೂ ಸೇರಿ ಹೇಳ್ತಾರೆ, ಏನು ಕತೆ, ಇದು ಸ್ವಲ್ಪ ಕನ್ಫ್ಯೂಷನ್ ಇರೋದು ಗೊತ್ತಾಗ್ತಾ ಇತ್ತು. ಆ್ಯಂಡ್ ಇಲ್ಲಿ ನಮ್ಮ ಗೌತಮಿ ಹೇಳುವಂಥದ್ದು ಅದೇ ಆಗುತ್ತೆ, ಎಲ್ಲರೂ ಅವರವ್ರ ರೀತಿ ಆಟ ಆಡ್ತಾ ಇದ್ದಾರೆ, ನೀವು ಹೇಗೆ ಆ ಮಾತುಗಳನ್ನ ಹೇಳ್ತೀರಾ ಅಂತ ಕೂಡ ಕ್ವಶನ್ ಮಾಡುವಂಥದ್ದು ಗೌತಮಿ, ಓಕೆನಾ. ಇದಾದಮೇಲೆ ನಾವು ಇನ್ನೊಂದು ಮಾಡಿದ್ದೀವಿ ಅಂತ ಅನ್ನದ ಬಗ್ಗೆ ಎಲ್ಲ ಮಾತಾಡಬಾರ್ದು, ಅದು ಸರಿ ಇಲ್ಲ ಅಂತ ಕೂಡ ಮೆನ್ಷನ್ ಮಾಡೋಂಥದ್ದು, ಓಕೆನಾ. ಇದಾಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಮಂಜಣ್ಣ ಹೇಳುವಂಥದ್ದು, ನಾನು ಯಾರಿಗೂ ಅನ್ನ ಸಿಗಬಾರ್ದು ಅಂತ ಎಲ್ಲ ಹೇಳಿಲ್ಲಮ್ಮ, ನಾನು ಹೇಳಿದ್ದು ಈ ರೀತಿ ಅಂತ. ಹೌದು, ಖಂಡಿತವಾಗ್ಲೂ ಮಂಜಣ್ಣ ಅನ್ನ ಸಿಗಬಾರ್ದು ಅಂತ ಹೇಳಿಲ್ಲ, ಬಟ್ ಅದು ಅದೇ ರೀತಿ ಮೀನಿಂಗ್ ಬರುತ್ತೆ. ಯಾರಿಗೊಬ್ರಿಗೆ ಈ ಕೆಲಸಗಳು ಯಾರು ಮಾಡಿದ್ದಾರೆ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ನಮ್ಮ ಐಶು ಪಾರ್ಟ್ನರ್ ಚೇಂಜ್ ಮಾಡ್ಕೊಂಡಿಲ್ಲ, ನಿನ್ಗೆ ಅನ್ನ ಸಿಗುತ್ತಮ್ಮ, ಇನ್ನು ಮಾಡ್ಕೊಂಡಿರೋರ್ಗೆ ಅನ್ನ ಸಿಗಲ್ಲಮ್ಮ, ಈ ಥರ ಹೇಳ್ದಂಗೆ ಆಗುತ್ತೆ. ಅದಕ್ಕೇ ಗೌತಮಿ ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಡುವಂಥದ್ದು. ಬಟ್ ಮಂಜಣ್ಣ ಸ್ವಲ್ಪ ವಾದ ಮಾಡ್ತಾರೆ. ಇದೆಲ್ಲ ಆದಮೇಲೆ ಭವ್ಯಗೌಡ ಕೂಡ ಅಲ್ಲೇ ಇರ್ತಾರಲ್ಲ, ಅವರು ಕೂಡ ಒಂದು ಮಾತು ಹೇಳ್ತಾರೆ, ಇದೇ ಮಾತು ಪ್ರೀವಿಯಸ್ ವೀಕ್ ಇಟ್ಕೋಬೇಕಾಗಿತ್ತು ಮಂಜಣ್ಣ ಅಂತ. ಯಾಕಂದರೆ ಇವಾಗ ಒಂದು ನಿಯತ್ತಾಡುವಂಥದ್ದು ಜೊತೆಗೆ ತಮ್ಮ ಪಾರ್ಟ್ನರ್ ಇರ್ತಾರೆ, ಅವ್ರಿಗೆ ನಿಯತ್ತಾಗಿರುವಂಥದ್ದು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಮಂಜಣ್ಣ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಬೇರೆಯವ್ರು ತಗೊಂಡಿರುವಂಥ ಡಿಸಿಷನ್ ಬಗ್ಗೆ ಇಷ್ಟೆಲ್ಲ ರಿಯಾಕ್ಷನ್ ಕೊಡ್ತಿದ್ದಂಥ ನಮ್ಮ ಮಂಜಣ್ಣಂಗೆ ಉತ್ತರ ಕೊಡೋಂಥದ್ದು ಭವ್ಯಗೌಡ, ಓಕೆನಾ.
ಆ್ಯಂಡ್ ಇಲ್ಲಿ ಭವ್ಯಗೌಡರು ಒಂದು ಮಾತಾಡಿದ್ಮೇಲೆ ನಮ್ಮ ಮಂಜಣ್ಣ ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ. ಅದರಲ್ಲೂ ಕೂಡ ಸುದೀಪಣ್ಣ ಹೇಳಿದಾಗ ಅಕ್ಸೆಪ್ಟ್ ಮಾಡಿರೋದ್ರ ಬಗ್ಗೆ, ಜೊತೆಗೆ ಏನು ಮಾತಾಡೋಣ ಅನ್ನೋದ್ರ ಬಗ್ಗೆ ಎಲ್ಲದೂ ಕೂಡ ಬರುತ್ತೆ. ಅದಕ್ಕೆ ಭವ್ಯಗೌಡ ಹೇಳುವಂಥದ್ದು, ಇವಾಗ ನಾನು ಸ್ಟ್ಯಾಂಡ್ ತೊಗೋತಿದ್ದೀನಿ, ನಾನು ಮಾತಾಡ್ತೀನಿ, ಅದಕ್ಕೆ ನಾನು ಡಿಸಿಷನ್ ತೊಗೊಂಡಿದ್ದೀನಿ ಅಂತ ಕೂಡ ಮಾತಾಡ್ತಾರೆ. ಆ್ಯಂಡ್ ಇದಾದಮೇಲೆ ಗೌತಮಿ ಅವರು ಕೂಡ ಒಂದಿಷ್ಟು ಕನ್ಫ್ಯೂಷನಲ್ಲಿ ಇರೋದು ಗೊತ್ತಾಗುತ್ತೆ. ಯಾಕಂದರೆ ಮಂಜಣ್ಣ ಗೇಮ್ ಪ್ಲಾನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಅವರು ಪರ್ಸ್ನಲ್ ಅಂತ ಬಂದಾಗ ಬೇರೆ ಥರ, ಅದೇ ಗೇಮ್ ಅಂತ ಬಂದಾಗ ಡಿಫ್ರೆಂಟ್ ಪರ್ಸನ್. ಈ ಸಂಬಂಧಗಳಿಗೆಲ್ಲ ತಲೆ ಕೆಡಿಸ್ಕೊಳ್ತಾ ಕೂತ್ಕೊಳ್ಳೋಕೆ ಹೋಗಲ್ಲ. ಗೇಮ್ ಅಂತ ಬಂದಾಗ ಆ ಗೇಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಬಟ್ ಇದು ಸ್ವಲ್ಪ ಕಷ್ಟ ಆಗ್ತಿರೋದು ಯಾರಿಗಪ್ಪ ಅಂದರೆ ಗೌತಮಿ ಅವ್ರಿಗೆ. ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ತುಂಬ ಚೆನ್ನಾಗಿ ಬಾಂಡಿಂಗ್ ಇರೋದು ಯಾರಿಗಪ್ಪ ಅಂದರೆ ಇಲ್ಲಿ ಗೌತಮಿ ಮತ್ತು ಮಂಜಣ್ಣಗೆ ಅಲ್ವಾ. ಸೊ ಇವರಿಬ್ಬರ ಮಧ್ಯೆ ಏನೇ ಆದರೂ ಅದು ಸ್ವಲ್ಪ ಎಫೆಕ್ಟ್ ಆಗೇ ಆಗುತ್ತೆ, ಅದು ಕ್ಲಿಯರಾಗಿ ನನಗೆ ಗೊತ್ತಾಗ್ತಿತ್ತು. ಬಟ್ ಇಲ್ಲಿ ಮಂಜಣ್ಣಗೆ ತಡ್ಕೊಳಕ್ಕಾಗಲ್ಲ, ಕಣ್ಣೀರು ಕೂಡ ಹಾಕ್ತಾರೆ. ಹೇಗೆ ಮಂಜಣ್ಣಗೆ ಹರ್ಟ್ ಆದಾಗ ಕಣ್ಣೀರು ಹಾಕ್ತಾರೆ, ಅದೇ ಬೇರೆಯವ್ರು ಕಣ್ಣೀರು ಹಾಕಿದಾಗ ಅದನ್ನು ಸಿಂಪತಿ ಆಗಿ ಅಂತ ಹೇಳ್ತಾರೆ. ಇಲ್ಲಿ ಮಂಜಣ್ಣ ಇದನ್ನು ಕೂಡ ಅರ್ಥ ಮಾಡ್ಕೋಬೇಕು. ಮನ್ಸಿಗೆ ನೋವಾದಾಗ ಏನೇ ಇದ್ರೂ ಕೂಡ ಕಣ್ಣೀರು ಮುಖಾಂತರ ಆಚೆ ಬರುವಂಥದ್ದು. ಸೊ ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಗೌತಮಿ ಕೂಡ ಸಾರಿ ಕೇಳ್ತಾರೆ. ಸೊ ಇದಿಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ನನಗನ್ಸಿದ್ದು ಇಷ್ಟೆಲ್ಲ ನೋಡಿದ್ಮೇಲೆ ಎಲ್ಲ ಒಂದು ಕಡೆ ಮಂಜಣ್ಣಗೆ ಹರ್ಟ್ ಆಗಿರೋದ್ರಲ್ಲಿ ರಿಯಾಕ್ಷನ್ ಕೊಡೋದ್ರಲ್ಲಿ ಅರ್ಥ ಇದೆ. ಯಾಕಂದರೆ ತಮ್ಮ ಜೋಡಿ ತಮ್ಮನ್ನು ಬಿಟ್ಟು ಬೇರೆಯವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿರೋ ಅನ್ನೋದು ಒಂದು. ಇನ್ನೊಂದೇನಪ್ಪ ಅಂದರೆ ಇವರು ಆಟದಿಂದ ಆಚೆ ಇರಬೇಕು. ಸೊ ಈ ಥರ ಬಂದಾಗ ಯಾವುದೇ ಪಾರ್ಟ್ನರ್ ಆದರೂ ಕೂಡ ತುಂಬ ಹರ್ಟ್ ಆಗೇ ಆಗುತ್ತೆ. ಮಂಜಣ್ಣಗೆ ಹರ್ಟ್ ಆಯಿತು. ಬಟ್ ಆದರೆ ನನಗೆ ಬೇಜಾರಾಗಿದ್ದು ಎಲ್ಲಿ ಅಂದರೆ ಇಲ್ಲಿ ಮಂಜಣ್ಣ ಎಲ್ಲರನ್ನೂ ಓವರಾಲಾಗಿ ಕನ್ಸಿಡರ್ ಮಾಡಿ ಎಲ್ಲರಿಗೂ ಒಂದೇ ರೀತಿ ಮಾತಾಡಿದರೆ ನನಗೆ ಸರಿ ಅಂತ ಅನಿಸಿತ್ತು. ಯಾಕಂದರೆ ಇಲ್ಲಿ ಹೇಳುವಂಥ ಪ್ರಕರಣಗಳನ್ನ ನೋಡಿದ್ರೆ ಇಲ್ಲಿ ಗೌತಮಿಗೆ ಸ್ವಲ್ಪ ಏನಂತಾರೆ ಅವ್ರು ಮಾಡಿರೋದು ಅದೇ ತಪ್ಪಲ್ವಾ. ಈಗ ಗೌತಮಿ ಚೇಂಜ್ ಮಾಡಿದ್ರು, ಮಾಡಬೇಕು ಅಂತ ಅಂದ್ಕೊಂಡ್ರು, ಭವ್ಯ ಅಂದ್ಕೊಂಡಿದ್ದಾರೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಅನುಷಾ ಹಾಗೆ ಅಂದ್ಕೊಂಡು ಚೇಂಜ್ ಮಾಡಬೇಕು ಅಂದ್ಕೊಂಡ್ರು. ಇದ್ರ ಜೊತೆಗೆ ಚೈತ್ರ, ಈಗ ಚೈತ್ರ ಅವ್ರಿಗೆ ಆಲ್ರೆಡಿ ಒಂದು ರಿಯಾಕ್ಷನ್ ಬರ್ತಾ ಇದೆ. ಅದಕ್ಕೆ ಯಾಕಪ್ಪ ಅಂದರೆ ಅದೊಂದು ನಿಯತ್ತಿನ ಪ್ರಶ್ನೆ ಇದೆ. ಇನ್ಫ್ಯಾಕ್ಟ್ ಅಲ್ಲಿ ಅವರ ಪಾರ್ಟ್ನರು ಇವ್ರನ್ನ ಸೇವ್ ಮಾಡಿದರು ಈ ಕಾರಣ, ಓಕೆನಾ. ಬಟ್ ಇಲ್ಲಿ ಗೌತಮಿ ಅಂತ ಬಂದಾಗ ಅವರ ಪಾರ್ಟ್ನರ್ ತುಂಬ ಒಳ್ಳೆಯವರು, ಹನುಮಂತಣ್ಣ ಏನೋಪ್ಪ ಸ್ವಲ್ಪ ಹೇಳ್ದಂಗೆ ಕೇಳೋಣ ಅನ್ನೋದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಅವ್ರ ಕಾಂಬೋ. ಆದರೂ ಕೂಡ ಚೇಂಜ್ ಮಾಡ್ಕೋಬೇಕು ಅಂತ ಅಂದರು ಗೌತಮಿ. ಅದ್ರ ಬಗ್ಗೆ ನಮ್ಮ ಮಂಜಣ್ಣ ತಪ್ಪಾಗಿ ಮಾತಾಡಲ್ಲ, ಓಕೆನಾ. ಬಟ್ ಇಲ್ಲಿ ಅನುಷ್ ಅವ್ರು ಮಾತಾಡೋದು ಕೂಡ ಅರ್ಥ ಆಯಿತು. ಯಾಕಂದರೆ ಅವ್ರ ಕಾಲ್ ಪ್ರಾಬ್ಲಮ್ ಇತ್ತು ಮತ್ತು ನಾಮಿನೇಟ್ ಆಗಿದ್ದಾರೆ, ತಮ್ಮನ್ನು ಪ್ರೂವ್ ಮಾಡ್ಕೋಬೇಕು, ಗೇಮ್ಗಳಲ್ಲಿ ಪಾಯಿಂಟ್ಗಳು ಬೇಕು, ಇದನ್ನು ಕನ್ಸಿಡರ್ ಮಾಡಿ ಮಾಡಿದಂಥದ್ದು ಯಾರು ನಮ್ಮ ಅನುಷಾ. ಅದರ ವ್ಯಾಲಿಡ್ ಪಾಯಿಂಟ್ ಕೂಡ ಇತ್ತು. ಈಗ ಗೌತಮಿದು ವ್ಯಾಲಿಡ್ ಪಾಯಿಂಟ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಬಟ್ ಏನಪ್ಪ ಅಂದರೆ ಬೆಟರ್ ಇತ್ತು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಆದರೂ ಕೂಡ ಅಂಥವ್ರು ಕೂಡ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂದರೆ ಅದನ್ನು ನೀವು ಸರಿ ಅಂತ ಒಪ್ಕೋತೀರಾ ಅಂದರೆ ಭವ್ಯಗೌಡ ನೀವೇ ನೋಡಿದ್ದೀರಾ, ಅದೇಗೆ ತಪ್ಪಾಗುತ್ತೆ ಅದು? ಈಗ ಮಂಜಣ್ಣ ದೃಷ್ಟಿಯಲ್ಲಿ ಹೇಳ್ತಿರೋಂಥದ್ದು, ಈಗ ಮಂಜಣ್ಣ ಹೇಳ್ತಿರೋಂಥದ್ದು ಭವ್ಯಗೌಡ ಮಾಡಿದ ತಪ್ಪು, ಅವ್ರು ಮಾಡಿದ ತಪ್ಪು, ಬೇರೆಯವ್ರದ್ದೆಲ್ಲ ತಪ್ಪಿಲ್ಲ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಗೌತಮಿಗೂ ಅದೇ ರೀತಿ ಮಾತಾಡ್ಬೋಯ್ತಲ್ವಾ, ಆದರೆ ಆ ಥರ ಮಾತಾಡೋಕೆ ಹೋಗಲ್ಲ, ಆ ಥರ ಹೇಳೋಕೆ ಹೋಗಲ್ಲ. ಭವ್ಯಗೌಡ ಮಾತ್ರ ಟಾರ್ಗೆಟ್. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಹೋದ ವಾರ ಎಷ್ಟು ಕತೆಗಳಾಗಿದೆ, ಅಷ್ಟು ಕತೆಗಳನ್ನ ಬಿಟ್ಬೋಣ ಬೇಕಾರೆ. ಬಟ್ ಇಲ್ಲಿ ಈ ವಾರ ಕೂಡ ತಮ್ಮ ತಪ್ಪನ್ನು ತಾವು ಸರಿ ಮಾಡ್ಕೋಬೋದಾಗಿತ್ತು. ಸುದೀಪಣ್ಣ ಕೂಡ ಹೇಳಿದ್ರು, ನಿಯತ್ತಾಗಿರೋದು ಕೊಟ್ಟಿರುವಂಥ ಮಾತು ಉಳಿಸ್ಕೊಳ್ಳೋದು ಕೂಡ ತುಂಬ ಮುಖ್ಯ ಆಗುತ್ತೆ ಮಂಜವ್ರೆ ಅಂತ. ಉಳಿಸ್ಕೊಂಡ್ರ? ಇವಾಗ ಮತ್ತೆ ಈ ವಾರ ಪಾರ್ಟ್ನರ್ ಆದಮೇಲೆ ಅಂತೂ ತುಂಬ ಚೆನ್ನಾಗಿದ ಮೇಲೆ ಅವತ್ತು ಬರುತ್ತೆ ನಾಮಿನೇಟ್ ಅನ್ನೋ ವಿಷಯ ಬಂದಾಗ, ಓಕೆನಾ. ಅವತ್ತು ಒಂದಿನ ನಾಮಿನೇಟ್ ಆದಾಗ ಇದೇ ಇವರೇ ಹೇಳಿರ್ತಾರೆ, ತಾವೇ ನಾಮಿನೇಟ್ ಮಾಡ್ತಾರೆ, ಓಕೆನಾ? ತಾವೇ ನಾಮಿನೇಟ್ ಮಾಡಿ ತಾವೇ ಸೇವ್ ಮಾಡುವಂಥ ಚಾನ್ಸ್ ಸಿಕ್ಕರು ಕೂಡ ಸೇವ್ ಮಾಡಲ್ಲ. ಜೊತೆಗೆ ಕ್ಯಾಪ್ಟನ್ಶಿಪ್ ಟಾಸ್ಕ್ ಅಂತ ಬಂದಾಗ ನಾನು ಪ್ರಿಫರೆನ್ಸ್ ಕೊಟ್ಟಿರ್ತೀನಿ ಅಂತ ಹೇಳಿರ್ತಾರೆ, ಅದನ್ನು ಮಾಡಲ್ಲ. ಅದಕ್ಕೆ ಬೇರೆ ಕಾರಣಗಳು ಕೊಡ್ತಾರೆ. ಅಲ್ಲಿ ಅಷ್ಟು ನಿಯತ್ತಾಗಿರಲಿಲ್ಲ ಪಾರ್ಟ್ನರ್ ಆಗು ಕೂಡ ಗೇಮ್ಗಳಲ್ಲಿ. ಇದಾದಮೇಲೆ ಜೋಡಿ ಅಂದಮೇಲೆ ಅವತ್ತು ಕೂಡ ಒಂದು ಅವಕಾಶ ಸಿಗುತ್ತೆ, ಇವ್ರು ನಾಮಿನೇಟ್ ಆಗಿ ಇವ್ರನ್ನ ಸೇವ್ ಮಾಡುವಂಥ ಚಾನ್ಸು. ಅಂದರೆ ಅವರ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋಂಥ ಒಂದು ಒಳ್ಳೆ ಅವಕಾಶ ಇತ್ತು, ಓಕೆನಾ? ಅಲ್ಲೂ ಕೂಡ ಮಂಜಣ್ಣ ಸರಿ ಮಾಡ್ಕೊಳ್ಳಲ್ಲ. ಇದನ್ನೆಲ್ಲ ನೋಡಿದಾಗ ಭವ್ಯಗೌಡ ಮಾಡಿದ್ದು ಹೇಗೆ ತಪ್ಪಾಗುತ್ತೆ? ಭವ್ಯಗೌಡ ಅವರು ತಮ್ಮ ಗೇಮ್ ಅಂತ ಬಂದಾಗ ಮುಂದಿನ ದಿನದಲ್ಲಿ ಕ್ಯಾಪ್ಟನ್ಶಿಪ್ ಟಾಸ್ಕ್ ಇದೆ, ಜೊತೆಗೆ ಪಾಯಿಂಟ್ಗಳು ಬೇಕು, ಅದೆಲ್ಲಕ್ಕೆ ಹೆಚ್ಚಾಗಿ ಒಬ್ಬ ಪಾರ್ಟ್ನರ್ ಜೊತೆ ಒಂದು ಒಳ್ಳೆ ಕೋಆರ್ಡಿನೇಷನ್ ಇರಬೇಕು. ಅದು ಇತ್ತಾ? ಇರಲಿಲ್ಲ. ನಿಮ್ಗೆ ಅದು ಗೇಮ್ಗಳಲ್ಲೇ ಗೊತ್ತಾಗ್ತಾಯಿತ್ತು. ಸೊ ಹಿಂಗಿರ್ಬೇಕಾದ್ರೆ ಭವ್ಯಗೌಡ ಅವ್ರು ತಗೊಂಡಿದ್ದು ತಪ್ಪೇನಿದೆ? ಬೇರೆಯವರೆಲ್ಲ ತಪ್ಪು ಮಾಡಿದ ತಪ್ಪು ಅಂದಮೇಲೆ ಇದು ತಪ್ಪೇ ಅಲ್ವಾ? ಬಟ್ ಮಂಜಣ್ಣ ಬೇರೆಯವ್ರು ಮಾಡಿದ್ದೆಲ್ಲ ತಪ್ಪಲ್ಲ, ನೀನು ಮಾಡಿದ ತಪ್ಪು ಅನ್ನೋ ರೀತಿ ಮಾತಾಡಿದ್ರೆ ನನಗೆ ಮಂಜಣ್ಣವ್ರ ಪಾಯಿಂಟ್ ರೈಟ್ ಅಂತ ಅನಿಸ್ತಿಲ್ಲ. ಬಟ್ ಅವ್ರ ರಿಯಾಕ್ಷನಲ್ಲಿ ಅರ್ಥ ಆಯಿತು ಅನ್ನೋದು ಮಾತ್ರ ಸತ್ಯ. ಇಲ್ಲಿ ನಮ್ಮ ಭವ್ಯಗೌಡರಿಂದರೆ ಅವರ ಒಂದು ಡಿಸಿಷನ್ ಇತ್ತು, ಅದು ರೈಟ್ ಇತ್ತು, ಅದಕ್ಕೆ ತಕ್ಕಂತೆ ಒಂದು 100 ಪಾಯಿಂಟ್ ಕೂಡ ಸಿಗುತ್ತೆ. ಇವಾಗ ಹೈಯೆಸ್ಟ್ ಕೂಡ ಇದ್ರು ಅವಾಗ, ಓಕೆನಾ? ಸೊ ಇದೆಲ್ಲ ನೋಡಿದಾಗ ನನಗೆ ಹೀಗೆ ಅನಿಸ್ತು, ಮಂಜಣ್ಣ ಎಲ್ಲರಿಗೂ ಹೇಳೋ ರೀತಿ ಹೇಳಿದರೆ ಬೇರೆ ಕತೆ ಆಗ್ತಿತ್ತು, ಬಟ್ ಇವ್ರದ್ದೇ ಸಪ್ರೇಟ್ ಮಾಡಿದ್ದಂದು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ಚೈತ್ರ ಕೂಡ ಸಿಕ್ಕಾಪಟ್ಟೆ ಮಾತುಗಳನ್ನ ಆಡೋಕ್ಕೆ ಶುರು ಮಾಡ್ತಾರೆ. ನಿಜ ಹೇಳಿ ಹೊರಗಡೆ ಇಡ್ತೀವಿ ಅಂತ ಜೋಡಿನ ಹೇಳಿದ್ರೆ ಹಾಗೆ ಅಂತೆಲ್ಲ ಕ್ವಶನ್ ಮಾಡ್ತಾರೆ. ಇಲ್ಲಿ ನನಗನ್ಸಿದ್ದೇನಪ್ಪ ಅಂದರೆ, ಅವತ್ತು ಸುದೀಪಣ್ಣ ಒಂದು ಪ್ರಶ್ನೆ ಕೇಳಿದಾಗ ಸುಮ್ಮನೆ ಇದ್ಬಿಟ್ಟು ಆಮೇಲೆ ಅದನ್ನು ಈ ರೇಪ್ ಕೇಸು ಅದು ಈಗೆಲ್ಲ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಸುದೀಪಣ್ಣ ವಾರ್ನಿಂಗ್ ಕೊಟ್ಟಿರೋ, ಅಂದರೆ ತುಂಬ ಮ್ಯಾನಿಪುಲೇಟ್ ಮಾಡೋ ಕೆಲಸಗಳನ್ನ ಮಾಡ್ತಾರೆ ಚೈತ್ರ ಅವರು. ಅದೇ ಕೆಲಸನ ನೆನ್ನೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವಾದ ಮಾಡೋಕ್ಕೆ ಬಂದಾಗ ಮೊದಲೇ ಅದೇ ಪಾಯಿಂಟ್ ಇದ್ದಿದ್ರೆ ಅದನ್ನ ಮೊದಲೇ ಹೇಳ್ತಾಯಿದ್ರು. ಅಷ್ಟೊತ್ತು ಕಂಡ ಕುತ್ಕೊಂಡು ಯೋಚನೆ ಮಾಡಿ ಆಮೇಲೆ ಒಂದು ಪಾಯಿಂಟ್ ಇಟ್ಕೊಂಡು ಬರೋವಂಥದ್ದು ರೈಟ್ ಅಲ್ಲ. ಇನ್ಫ್ಯಾಕ್ಟ್ ಮೋಕ್ಷಿತ್ ಅವರೆಲ್ಲರೂ ಕೂಡ ಹೇಳ್ತಾರೆ. ಆ್ಯಂಡ್ ಎಲ್ಲರೂ ಕೂಡ ಕ್ಲಿಯರಾಗಿ ಗೊತ್ತಾಗ್ತಿತ್ತು ಇಲ್ಲಿ ಚೈತ್ರ ಅವ್ರು ತಪ್ಪಿದೆ. ಆ್ಯಂಡ್ ಅದನ್ನು ನಿಜ ಅನ್ನೋ ರೀತಿ ಪ್ರೂವ್ ಮಾಡೋಕ್ಕೋಸ್ಕರ, ನಾನು ತಪ್ಪಿಲ್ಲ ಅನ್ನೋ ರೀತಿ ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇತ್ತು. ಆ್ಯಂಡ್ ಅಲ್ಲಿ ಐಶು ಕೂಡ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ, ಏನಕ್ಕೆ ಅವ್ರನ್ನ ಬಲಿ ಮಾಡಿದೆ ಅಂದ್ಬಿಟ್ಟು. ಅದೆಲ್ಲ ಸರಿ ಅಂತ ಅನ್ನಿಸ್ತು. ಚೈತ್ರ ಅವರು ಕಂಪ್ಲೀಟ್ಲಿ ರಾಂಗ್ ಇದ್ರು. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ಮತ್ತು ಶಿಶಿರ್ ಕೂಡ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ. ಆ್ಯಂಡ್ ಒಂದಿಷ್ಟು ರಿಯಾಕ್ಷನ್ ಕೂಡ ಬರುತ್ತೆ. ಮಂಜಣ್ಣ ಒಂದು ಮಾತು ಹೇಳ್ತಾರೆ, ಅದು ಅವ್ರಿಗೆ ಗೊತ್ತಾಗಿದೆ ಅನ್ಸುತ್ತೆ. ಯಾರೋ ಒಬ್ಬರನ್ನ ಹೆಸರು ಬಂತು ಅಂದರೆ ಅವ್ರನ್ನೇ ಎಲ್ಲರೂ ಟಾರ್ಗೆಟ್ ಮಾಡ್ಕೊಳ್ಳುವಂಥದ್ದು ಹಾಗಿದೆ. ಅವ್ರ ಕಣ್ಮುಂದೆ ನಾಮಿನೇಟ್ ಮಾಡ್ಬೇಕಾಗ್ಬೋದು, ಏನೋ ಕಳಪೆ ಕೊಡ್ಬೋದಾಗ್ಬೋದು, ಎಲ್ಲವೂ ಕೂಡ ಅದೇ ರೀತಿ ಆಗ್ತಾಯಿದೆ. ಅದ್ರ ಬಗ್ಗೆ ಕೂಡ ಒಂದು ಕ್ವಶನ್ ಮಾಡ್ತಾರೆ, ಗುಡ್ ಅಂತ ಅನಿಸ್ತು. ಇದೆಲ್ಲ ಆದಮೇಲೆ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯ ಟೀಮ್ಗೆ 100 ಪಾಯಿಂಟ್ ಸಿಗುತ್ತೆ. ಸೊ ಇದು ಬೆನಿಫಿಟ್ ಆಗಿದೆ. ಇದ್ರ ಜೊತೆಗೆ ನಮ್ಮ ಮಂಜಣ್ಣ ಮಾತಾಡ್ತಿರ್ಬೇಕಾದ್ರೆ ಒಂದು ವಿಷಯ ಹೇಳ್ತಾರೆ, ಅಂದರೆ ಒಂದು ಗೇಮ್ ನಡೀತಿರುತ್ತೆ, ಅಲ್ಲಿ ಭವ್ಯಗೌಡವರು ಒಂದು ಎಫರ್ಟ್ ಆಗ್ತಾ ಇರಲಿಲ್ಲ ಅಂತ ಮೆನ್ಷನ್ ಮಾಡ್ತಾರೆ. ನಿಂತಿದ್ರಲ್ಲಿ ನಿಂತ್ಕೊಂಡಿದ್ರು, ಇದು ಮಾಡ್ತಾ ಇರಲಿಲ್ಲ ಹಾಗೆ ಹೀಗೆ ಅಂದ್ಕೊಂಡು. ಸೊ ಇದೆಲ್ಲ ಒಂದು ಭಿನ್ನಾಭಿಪ್ರಾಯ ಇರುವಂಥದ್ದು ಗೊತ್ತಾಗ್ತದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಕಾದು ನೋಡಬೇಕು. ಆ್ಯಂಡ್ ಇದೆಲ್ಲ ಆದಮೇಲೆ ಇದು ಬರುತ್ತೆ ಐಶುದು, ಇಲ್ಲಿ ಉಳ್ಕೋಬೇಕಂದ್ರೆ ತ್ರಿವಿಕ್ರಮ್ ಜೊತೆ ಆಟ ಆಡಲೇಬೇಕಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇವಾಗ ಏನಾಗಿದೆ ಗೊತ್ತಾ, ಐಶ್ ಅವ್ರಿಗೂ ಕೂಡ ಎಲ್ಲರೂ ಕೂಡ ಅನ್ಸಿರುವಂಥದ್ದು ತ್ರಿವಿಕ್ರಮ್ ಇಲ್ಲಾಂದ್ರೆ ಆಟ ಆಡೋಕ್ಕಾಗಲ್ಲ. ಬಟ್ ಏನಾಗುತ್ತೆ ಗೊತ್ತಾ, ಇಲ್ಲೊಂದು ಆಪ್ಷನ್ ಕೊಟ್ಟಿದ್ದಾರೆ, ಪ್ರತಿ ವಾರ ಇದೇ ಆಪ್ಷನ್ ಬರುತ್ತೆ ಅಂತ ಕೂಡ ಕ್ವಶನ್ ಮಾಡ್ತಾರೆ. ಬಟ್ ಐಶು ಅರ್ಥ ಮಾಡ್ಕೋಬೇಕಾರೋದೇನೆಂದರೆ, ಆಪ್ಷನ್ ಬಂದಾಗ ನಮಗಿಲ್ಲಿ ಒಂದು ಆಗ್ತಿಲ್ಲ ಅಂದಾಗ ನಾವು ಆಪ್ಷನ್ ಚೂಸ್ ಮಾಡಲೇಬೇಕಾಗುತ್ತೆ. ಇಲ್ಲ ಅಂದರೆ ನಮ್ಮ ಗೇಮ್ಗೇನೆ ಎಫೆಕ್ಟ್ ಆಗುತ್ತೆ. ಇವಾಗ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ, ಅದನ್ನು ಕೂಡ ಯೋಚನೆ ಮಾಡ್ಬೋದು. ಇಲ್ಲಾಂದರೆ ಇವಾಗ ಮಂಜಣ್ಣ ಜೊತೆ ಭವ್ಯ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಹಾಗಾಗಿ ಅದನ್ನು ಚೂಸ್ ಮಾಡಿದ್ದಾರೆ. ಆ್ಯಂಡ್ ಬೇರೆಯವರೆಲ್ಲ ಏನೇನು ಚೇಂಜ್ ಮಾಡಿದ್ದಾರೆ ಅಂದರೆ ಅದಕ್ಕೊಂದು ಕಾರಣಗಳಿತ್ತು. ಇಲ್ಲಿ ಧರ್ಮವರು ಅಷ್ಟು ಚೆನ್ನಾಗಿರೋದ್ರಿಂದ ಐಶ್ವರ್ಯಗೆ ಅದು ಎಫೆಕ್ಟ್ ಆಗ್ತಾಯಿಲ್ಲ, ಇಲ್ಲಾಂದರೆ ಅವ್ರಿಗೂ ಕೂಡ ಎಫೆಕ್ಟ್ ಆಗೋದು.
ಅದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯವ್ರು ಕೂಡ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಇಲ್ಲಿ ತ್ರಿವಿಕ್ರಮ್ ಅವರು ಕೂಡ ಕೇಳ್ತಾರೆ ಮಂಜಣ್ಣನ, ಯಾಕಣ್ಣ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತ. ಅವಾಗ ಮಂಜಣ್ಣ ಹೇಳುವಂಥದ್ದು, ನನ್ನ ಬಗ್ಗೆ ಥಿಂಕ್ ಮಾಡಬೇಕಿತ್ತು ಅಲ್ವಾ, ಈ ವಾರ ನಾನು ನಾಮಿನೇಟ್ ಆಗಿದ್ದೀನಿ, ನಾನು ಪ್ರೂವ್ ಮಾಡ್ಕೋಬೇಕು ಅಲ್ವಾ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಈ ಮಾತನ್ನ ಹೇಳಿದ ಮಂಜಣ್ಣ ನಿಜವಾಗ್ಲೂ ಸರಿ ಇದೆ, ಓಕೆನಾ. ಆದರೆ ಇದೇ ಮಾತನ್ನೇ ಅವರೇ ಅರ್ಥ ಮಾಡ್ಕೋಬೇಕಾಗಿತ್ತಲ್ವಾ. ಅವತ್ತು ನೀವೇ ನಾಮಿನೇಟ್ ಮಾಡಿರಿ ಭವ್ಯ ಅವ್ರನ್ನ, ನಾಮಿನೇಟ್ ಮಾಡಿದ್ಮೇಲೆ ನೀವೇ ಸೇವ್ ಮಾಡಲಿಲ್ಲ, ಅದಾದಮೇಲೆ ಕ್ಯಾಪ್ಟನ್ಶಿಪ್ ಕೂಡ ನೀವು ಹೆಲ್ಪ್ ಮಾಡಲಿಲ್ಲ, ಇದೆಲ್ಲ ನೀವು ಕೊಟ್ಟಂಥ ಮಾತುಗಳನ್ನ ತಪ್ಪಿದ್ರಿ. ಇವಾಗ ಭವ್ಯಗಳೆಲ್ಲ ಎಷ್ಟು ರಿಯಾಕ್ಷನ್ ಕೊಡಬೇಕಾಗಿರ, ನಿಮ್ಮನ್ನು ಮುಖನೂ ನೋಡಬಾರ್ದು ಆ ಲೆವೆಲ್ ನೀವು ಮಾಡಿಲ್ವಾ? ನಿಮಗೆ ಮಾಡ್ರೆ ಮಾತ್ರ ತಪ್ಪಾಗಿ ಕಾಣಿಸುತ್ತೆ, ನೀವು ಮಾಡಿದ್ದು ತಪ್ಪಾಗಿಲ್ವಾ? ಸೊ ಈ ಪ್ರಶ್ನೆ ಬರುತ್ತೆ. ಅಲ್ಲೇ ಇತ್ತು ಎಲ್ಲರೂ ಕೂಡ ಉತ್ತರ ಮಂಜಣ್ಣ ಕೇಳಿದ ಪ್ರಶ್ನೆಲೇ. ಆ್ಯಂಡ್ ಇದೆಲ್ಲ ಆದಮೇಲೆ ಧರ್ಮ ಮತ್ತು ಅನುಷ ಇಬ್ಬರು ಮಾತಾಡ್ತಿರ್ತಾರೆ. ಆ್ಯಂಡ್ ಯಾವ ಥರ ಸಿಚುವೇಶನ್ ಯಾವ ಮನುಷ್ಯನ ಯಾವ ಲೆವೆಲ್ಗೆ ತೊಗೊಂಡು ಹೋಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲು. ಇಲ್ಲಿ ಎಷ್ಟು ಮಟ್ಟಿಗೆ ಟ್ರಿಗರ್ ಆದರೂ ಅವತ್ತು ಧರ್ಮ ಅವರು ಮಾತಾಡಬೇಕು ಅನ್ನೋದಿರಲಿಲ್ಲ, ಬಟ್ ಎಲ್ಲ ಕೂಡ ಫ್ರಸ್ಟ್ರೇಷನ್ ಆಗಿ ಆ ಒಂದು ಮಾತುಗಳೆಲ್ಲ ಬಂದಿರೋದ್ರಿಂದ ನಮ್ಮ ಅನುಷನ್ ಕೂಡ ಬೇಜಾರಾಯಿತು. ಇನ್ಫ್ಯಾಕ್ಟ್ ಅನುಷನ್ಗೆ ಅವ್ರು ಯಾವಾಗಲೂ ಆ ಥರ ರಿಯಾಕ್ಟ್ ಮಾಡಿಲ್ಲ, ಅದರಿಂದ ಸ್ವಲ್ಪ ಹರ್ಟ್ ಆಯಿತು. ನಾನು ಅದನ್ನೇ ಅವತ್ತು ಹೇಳಿದ್ದಂಥದ್ದು. ಆ್ಯಂಡ್ ಇದಾದಮೇಲೆ ಐಶು ಮತ್ತು ಶಿಶಿರ್ ಮಾತಾಡ್ತಿರ್ತಾರೆ. ಐಶು ಹೇಳುವಂಥದ್ದು ಏನಪ್ಪ ಅಂದರೆ, ಎಂಥ ದಡ್ಡರು ಕೂಡ ಹೇಳ್ತಾರೆ, ಆ ಆಪ್ಷನ್ ಬಂದಾಗ ತ್ರಿವಿಕ್ರಮ್ ಭವ್ಯನೇ ಟಾರ್ಗೆಟ್ ಅಂದರೆ ಸೆಲೆಕ್ಟ್ ಮಾಡ್ತಾರೆ ಅಂತ. ಹೌದು, ಖಂಡಿತವಾಗ್ಲೂ ಹೌದು. ಇವಾಗ ನನಗೆ ಪ್ರಶ್ನೆ ಬಂದು ಅಂದರೆ, ಈ ವಿಷಯ ತಿಳ್ಕೊಂಡೇ ಐಶು ಅವರು ತ್ರಿವಿಕ್ರಮನ ಸೆಲೆಕ್ಟ್ ಮಾಡಲಿಲ್ವ ಅಂತ ಬಂತು. ಬಟ್ ಐಶು ಹೇಳಿದ್ದು ರೈಟು. ಸೊ ಇದೆಲ್ಲ ಆದಮೇಲೆ ಮಾರ್ನಿಂಗ್ ಆಗುತ್ತೆ, ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಕಡೆಯಿಂದ, ಉಸ್ತುವಾರಿ ನಮ್ಮ ಮಂಜಣ್ಣ ಮಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಗೌತಮಿ ಶಿಶಿರ್ ಅವರು 3 ಸಲ ಫೋನ್ ಮಾಡಿದಾರಂತೆಲ್ಲ ಹೇಳ್ತಾ ಇರ್ತಾರೆ. ಅದು ನನಗೇನೋ ಒಂದು ಕಡೆ ಒಂದು ಸ್ವಲ್ಪ ಇನ್ಫ್ಲುಯೆನ್ಸ್ ಮಾಡ್ದಂಗೆ ಅನಿಸ್ತಾ ಇತ್ತು. ಆ್ಯಂಡ್ ಗೌತಮಿ ಅವ್ರು ನೋಡಿರೋದಕ್ಕೆ ಕೂಡ ಹೇಳಿರ್ಬೋದು. ಬಟ್ ಮಂಜಣ್ಣ ಅಷ್ಟು ಸಲ ಮಾಡ್ತಿರ್ಬೇಕಾದ್ರು ಶಿಶಿರ್ ಅವರು ಏನು ಮಾಡ್ತಾಯಿದ್ರು? ಇಲ್ಲಿ ಸ್ವಲ್ಪ ಉಸ್ತುವಾರಿ ವಿಷಯದಲ್ಲಿ ಮಂಜಣ್ಣ ತಪ್ಪು ಮಾಡಿರೋ ಅನ್ನೋದು ಗೊತ್ತಾಗ್ತಾ ಇತ್ತು. ಆ್ಯಂಡ್ ಫಸ್ಟ್ ಔಟು ಶಿಶಿರ್ ಮತ್ತು ಚೈತ್ರ. ಆ್ಯಂಡ್ ಕೆಲವೊಂದು ಸಲ ನನಗೆ ಡೌಟ್ ಬಂದಿದ್ದೇನೆಂದರೆ, ಅದು ಏನು ಲೈನ್ ಇರುತ್ತೆ, ಆ ಲೈನು ನೀವು ಅಬ್ಸರ್ವ್ ಮಾಡಿದ್ರೆ ಕಡೆ ಹೋಗಬೇಕಾ ಅಥವಾ ಮೇಗಡೆ ಅದು ಆ ಲೈನ್ ಇದ್ದರೂ ಫೋಲ್ ಅಂತ ಕೊಡಬೇಕಾ ಅಥವಾ ಕಡೆ ಹೋದರೆ ಮಾತ್ರ ಫೋಲ್ ಕೊಡಬೇಕಂತ ಗೊತ್ತಿಲ್ಲ. Because ಕೆಲವೊಂದು ಸಲ ಆ ಕಡೆ ಕಾಲು ಹೋಗಿಲ್ಲ ಅಂದರೂ ಕೂಡ ಅಥವಾ ನಮಗೆ ಅದು ಫುಟೇಜ್ ತೋರಿಸಿಲ್ಲ ಅಂದರೂ ಕೂಡ ಇರ್ಬೋದು. ಬಟ್ ಅಲ್ಲಿ ನಮಗೆ ಕೆಲವೊಂದು ಸಲ ಅನ್ಸಿದ್ದಂದರೆ ಆ ಲೈನಲ್ಲಿ ಇರ್ಬೋದು, ಸ್ವಲ್ಪ ಟಚ್ ಆದಂಗೆ ಇರ್ಬೋದು, ಬಟ್ ಕೆಳಗಡೆ ಅಂತ ಹೋಗಿಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಬಟ್ ಅದನ್ನು ಮಂಜಣ್ಣ ಫೋಲ್ಗಳನ್ನ ಕೊಡ್ತಾ ಹೋದರು. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. Because ನನಗೆ ಚೈತ್ರ ಕುಂದಾಪುರ ಅವ್ರ ವಿಷಯದಲ್ಲಿ ಕೂಡ ಹಾಗೆ ಅನಿಸುತ್ತೆ. ಚೈತ್ರ ಮತ್ತು ಶಿಶಿರ್ ಇದ್ದಾಗ ಕೂಡ ಮತ್ತು ತ್ರಿವಿಕ್ರಮ್ ಅವರು ಇದ್ದಾಗ ಕೂಡ ಅದೇ ರೀತಿ ನಂಗೆ ಅನಿಸ್ತು. ಸೊ ಹಾಗಾಗಿ ಅದನ್ನು ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ ವೀಡಿಯೋ, ಮತ್ತು ಎಲ್ಲನೂ ಕೂಡ ಚೆಕ್ ಮಾಡಿ ಪ್ರೂಫ್ಗಳಿಗೆ. ಆ್ಯಂಡ್ ಇಲ್ಲಿ ಐಶು ಮತ್ತು ಧರ್ಮ, ಇದ್ರ ಚೈತ್ರ ಮತ್ತು ಶಿಶಿರ್ ಔಟ್ ಆಗ್ತಾರೆ. ಅದಾದ ಮೇಲೆ ಐಶು ಮತ್ತು ಧರ್ಮ ಔಟ್ ಆಗ್ತಾರೆ. ಫಸ್ಟ್ ಔಟ್ ಆದವ್ರಿಗೆ 0 ಪಾಯಿಂಟು, ಎರಡನೇ ಔಟ್ ಆದವ್ರಿಗೆ 25 ಪಾಯಿಂಟ್ಗಳು ಸಿಗುತ್ತೆ. ಇದಾದಮೇಲೆ ಮೋಕ್ಷಿತ ಧನರಾಜ್ ಅವರು ಕೂಡ ಸಿಕ್ಕಾಪಟ್ಟೆ ಎಫರ್ಟ್ ಹಾಕೋರು, ಅವ್ರು ಔಟ್ ಆಗ್ತಾರೆ ನೆಕ್ಸ್ಟು. ಅದಾಗ ಅವ್ರಿಗೆ 50 ಪಾಯಿಂಟ್ ಬರುತ್ತೆ. ಆ್ಯಂಡ್ ಇಲ್ಲಿ ಮೋಕ್ಷಿತ ಕೂಡ ಸಿಕ್ಕಾಪಟ್ಟೆ ಹೇಳ್ತಾ ಇರ್ತಾರೆ, ತಳ್ಳಬೇಡಿ ನನಗೆ ಕಾಲು ಎಳ್ಕೊಳ್ತೀನಿ ಸ್ವಲ್ಪ ಇರೀರಿ ಅಂತ. ಬಟ್ ಅಲ್ಲಿ ನಮ್ಮ ಧನರಾಜ್ ಕೂಡ ಹೇಳ್ತಿದ್ದು ಅರ್ಥ ಆಯಿತು. ಯಾಕಂದರೆ ಹಿಂಗೆ ಹಿಂದೆ ಎಳ್ಕೋಬೇಕು ಅಂದಾಗ ಲೆಗ್ ಮುಂದೆ ಕೊಡಲೇಬೇಕಾಗುತ್ತೆ, ಇಲ್ಲ ಅಂದ್ರೆ ಅದು ಬಿಡೋ ಸಾಧ್ಯತೆ ಕೂಡ ಇರುತ್ತೆ. ತಳ್ತಾ ಇರಲಿಲ್ಲ, ಬಟ್ ಅದು ಮೂಮೆಂಟ್ ಹೋಗೇ ಹೋಗುತ್ತೆ, ಅದೇ ಆಗ್ತಾ ಇದ್ದಂಥದ್ದು. ಬಟ್ ಅವರು ಔಟ್ ಆಗ್ತಾರೆ, 50 ಪಾಯಿಂಟ್ ಸಿಗುತ್ತೆ ಅವ್ರಿಗೆ. ಇದಾದಮೇಲೆ ಅನುಷಾ ಮತ್ತು ಗೋಲ್ಡ್ ಸುರೇಶ್. ಗೋಲ್ಡ್ ಸುರೇಶ್ ಅವ್ರಿಗೆ ಅಷ್ಟು ಪ್ರಾಬ್ಲಮ್ ಇದ್ದರೂ ಕೂಡ ಅಷ್ಟು ಚೆನ್ನಾಗಿ ಆಟ ಆಡಲ್ಲ, ಗ್ರೇಟ್ ಅಂತ ಅನಿಸ್ತು. ಇದ್ರ ಜೊತೆಗೆ 100 ಪಾಯಿಂಟ್ ಕೂಡ ಸಿಗುತ್ತೆ ಅವ್ರಿಗೆ. ಅನುಷಾ ಕೂಡ ಕಣ್ಣೀರು ಹಾಕ್ತಿರೋದು ಅದು ನೋಡೋಕ್ಕಾಗ್ದಂತೆ ನಮ್ಮ ಗೋಲ್ಡ್ ಸುರೇಶ್ ಅವರು ಆಟ ಗೇಮ್ನ ಸ್ಟಾಪ್ ಮಾಡ್ತಾರೆ. ಇದಾದಮೇಲೆ ಭವ್ಯ ಮತ್ತು ತ್ರಿವಿಕ್ರಮ್ ಔಟ್ ಆಗ್ತಾರೆ. 150 ಪಾಯಿಂಟ್ಗಳು ಸಿಗುತ್ತೆ ಅವರಿಗೆ. ಆ್ಯಂಡ್ ಇಲ್ಲಿ ಫೋಲ್ ಕೊಡುವಂಥದ್ದು ತ್ರಿವಿಕ್ರಮ್ ಅವರು ಕೈ ಬಿಟ್ಟಿದ್ದಾರೆ ಅನ್ನೋ ಒಂದು ವಿಷಯಕ್ಕೆ. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು, ಬಿಗ್ ಬಾಸ್ ಹೇಳುವಂಥದ್ದು ಮಲಗೋ ಹಾಗೆ ಇಲ್ಲ, ಲೆಗ್ನ ಸ್ಟೂಲ್ ಮೇಲೆ ಇಡೋ ಹಾಗಿಲ್ಲ, ಇನ್ನೊಂದು ಕೆಂಪು ಪಟ್ಟಿ ಕೆಳಗೆ ಕಾಲು ಹೋಗಂಗಿಲ್ಲ. ಈ ಮೂರು ಪಾಯಿಂಟ್ಗಳನ್ನ ಹೇಳ್ತಾರೆ. ಬಟ್ ಇಲ್ಲಿ ಮಂಜಣ್ಣ ಕೊಡುವಂಥ ಪಾಯಿಂಟ್ ಏನಪ್ಪ ಅಂದರೆ, ಕೈ ಇಟ್ಕೊಂಡಿರ್ತಾರಲ್ಲ, ಈ ಕೈ ಬಿಟ್ಟಿದ್ದಕ್ಕೆ ಫೋಲ್ ಅಂತ ಕೊಡುವಂಥದ್ದು ನಮ್ಮ ಮಂಜಣ್ಣ. ಅದು ಬೇಕು ಅಂತ ಮಾಡಿದ್ರ ಅಥವಾ ಗೊತ್ತಿಲ್ಲದೆ ಅದೇ ರೂಲ್ಸ್ ಅಂತ ಅದು ಕೂಡ ಫೋಲ್ ಅಂತ ಕೊಟ್ಟರೆ ಗೊತ್ತಿಲ್ಲ. ಆದರೆ ಮಂಜಣ್ಣ ಅದು ಕೊಟ್ಟಾಗ ನಮ್ಗೆ ಇಲ್ಲಿ ರೂಲ್ಸ್ಗಳು ನೋಡಿದಾಗ ಅದು ರಾಂಗ್ ಅಂತ ಅನ್ನಿಸ್ತು. ಇಂಟೆನ್ಷನ್ ಮಾಡಿದ್ರೆ ಅಂತ ನಾನು ಹೇಳೋಕೆ ಹೋಗಲ್ಲ, because ನಮ್ಗೆ ಗೊತ್ತಿಲ್ಲ. ಬಟ್ ಅಲ್ಲಿ ರಾಂಗ್ ಅಂತಂತೂ ಕಾಣಿಸ್ತು. ಆ್ಯಂಡ್ ಇನ್ನೊಂದು ಕಡೆ ಇದ್ದಂಥದ್ದು ಗೌತಮಿ ಮತ್ತು ಹನುಮಂತಣ್ಣ. ಈಗ ಆಟೋಮೆಟಿಕ್ಕಾಗಿ ಎಲ್ಲರಿಗೂ ಹೇಗೆ ಅನ್ಸುತ್ತೆ ಅಂದರೆ ಇವರು ಫೇವರ್ ಮಾಡ್ರು ಅಂತ ಅನ್ಸುತ್ತೆ. ಇಲ್ಲಿ ಮಂಜಣ್ಣ ಆ ವಿಷಯದಲ್ಲಿ ತಪ್ಪು ಮಾಡಿದಾರೆ ಅಂತ ಅನ್ಸುತ್ತೆ ನನಗೆ ಪರ್ಸ್ನಲಿ, because ಅದ್ರ ಬಗ್ಗೆನೇ ಮಾತುಕತೆ ಕೂಡ ನಡೆಯುತ್ತೆ ಅನುಷಾ ಮತ್ತು ತ್ರಿವಿಕ್ರಮ್ ಮಧ್ಯ. ಆ್ಯಂಡ್ ಕೈ ಬಿಟ್ಟಿದ್ದು ಫೋಲ್ ಕೊಟ್ಟರು ಅಂತ ಕೂಡ ಬರುತ್ತೆ. ಅಲ್ಲಿ ಕೈಗೆ ಬಿಡೋದಕ್ಕೆ ಫೋಲ್ ಅಂತ ಇಲ್ಲ. ಸೊ ಅದನ್ನು ಫೋಲ್ ಅಂತ ಯಾಕೆ ಕನ್ಸಿಡರ್ ಮಾಡಿ ಔಟ್ ಮಾಡಿಸು ಅಂತ ಗೊತ್ತಿಲ್ಲ. ಬಟ್ ಇದೊಂದು ಸಲ ಸ್ವಲ್ಪ ಅನ್ಫೇರ್ ಅಂತ ನನಗೆ ಪರ್ಸನಲ್ ಅನಿಸ್ತು. ಸೊ ವೆಲ್ ಡಿಸರ್ವ್ ಇದ್ದರು ಅವರು ಫೈನಲ್ ಗಂಟೆ ಆಡೋದಕ್ಕೆ, ಅಂದರೆ ಲಾಸ್ಟ್ವರೆಗೂ ಇರೋದಕ್ಕೆ. ಚೆನ್ನಾಗಿ ಆಡ್ತಿದ್ರು ಅವರು ಕೂಡ, ಅದೊಂದು ಮಿಸ್ ಆಯಿತು. ಇದಾದಮೇಲೆ ಹನುಮಂತಣ್ಣ ಮತ್ತು ಗೌತಮಿ ಲಾಸ್ಟ್ವರೆಗೂ ಇರ್ತಾರೆ ಆ್ಯಂಡ್ 200 ಪಾಯಿಂಟ್ ಸಿಗುತ್ತೆ. ಸಖತ್ತಾಗಿ ಆಟ ಆಡಿದ್ರು. ಆ್ಯಂಡ್ ಹನುಮಂತಣ್ಣ ಅಂತೂ ಬೆಂಕಿ, ಆ್ಯಂಡ್ ಗೌತಮಿ ಕೂಡ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ರು. ಈಗ ತುಂಬ ಜನಕ್ಕೆ ಈಗ ನೋಡಿ ಗೌತಮಿ ಮತ್ತು ಹನುಮಂತಣ್ಣ ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ. ಬಟ್ ಈಗ ತಪ್ಪಾಗಿರೋದು ಯಾರ ಕಡೆಯಿಂದ ಅಂದರೆ ಮಂಜಣ್ಣ ಕಡೆಯಿಂದ ಉಸ್ತುವಾರಿ ಕೆಲಸದಲ್ಲಿ. ಬಟ್ ಇವಾಗ ಎಫೆಕ್ಟ್ ಆಗುವಂಥದ್ದು ಗೌತಮಿ ಅವ್ರಿಗೆ, ಯಾಕಂದರೆ ಇವರೆಲ್ಲ ಮೋಸ ಮಾಡಿ ಗೆದ್ರು ಅನ್ನೋ ರೀತಿ ಬರುತ್ತೆ. ಬಟ್ ಅಲ್ಲಿ ಅವರ ಎಫರ್ಟ್ಗಳು ಸಖತ್ತಾಗಿತ್ತು. ಹನುಮಂತಣ್ಣ ಮತ್ತು ಗೌತಮಿ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿ ತುಂಬ ಚೆನ್ನಾಗಿ ಆಟ ಆಡಿದ್ರು. ಎಲ್ಲರಿಗಿಂತ ತುಂಬ ಕಂಫರ್ಟಬಲ್ ಕೂಡ ಅವರು ಇದ್ದರು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ 200 ಪಾಯಿಂಟ್ ಕೂಡ ಗೆಲ್ತಾರೆ. ಎಲ್ಲರೂ ಕೂಡ ಸಖತ್ತಾಗಿ ಆಟ ಆಡಿದ್ರು, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು. ಆ್ಯಂಡ್ ಇಲ್ಲಿ ಇಷ್ಟ 3 ಅವರ್ ಮೇಲೆ ಅಂತ ಅನ್ಸುತ್ತೆ, ಈಸಿ ಮಾತು ಅಲ್ವೇ ಅಲ್ಲ, ಬಟ್ ಸಖತ್ತಾಗಿ ಮಾಡ್ರು. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ಡ್ಯಾನ್ಸಿಂಗ್ದು ಇದು ಬರುತ್ತೆ ಟಾಸ್ಕು ಬಿಗ್ ಬಾಸ್ ಅವ್ರ ಕಡೆಯಿಂದ, ಡ್ಯಾನ್ಸಿಂಗ್ ಜೋಡಿ. ಆ್ಯಂಡ್ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ನೋಡೋಕೆ ಚೆನ್ನಾಗಿತ್ತು. ಆ್ಯಂಡ್ ಇದಾದಮೇಲೆ ಎಂಟ್ರಿ, ರಾಮಾಚಾರಿ ಅವರ ಎಂಟ್ರಿ ಆಗುತ್ತೆ, ಜೋಡಿ ಎಂಟ್ರಿ ಆಗುತ್ತೆ. ಇದೆಲ್ಲ ಆದಮೇಲೆ ಚೈಲ್ಡ್ಹುಡ್ ಫೋಟೋಸ್ಗಳು ಬರುತ್ತೆ. ಆ ಚೈಲ್ಡ್ಹುಡ್ ಫೋಟೋಸ್ಗಳಿಗೆ ಒಂದಿಷ್ಟು ಕತೆಗಳು ನೀವೇ ನೋಡಿದರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಏನಿಲ್ಲ. ಸೊ ಇದೆಲ್ಲ ಆದಾಗ ಸಖತ್ತಾಗಿತ್ತು. ಬಟ್ ಇಲ್ಲಿ ನನಗೆ ತುಂಬ ಖುಷಿಯಾಗಿದ್ದೇನಪ್ಪ ಅಂದರೆ ಲಾಸ್ಟಲ್ಲಿ ಈ ಫೋಟೋಸ್ ಎಲ್ಲ ನೀವು ನೋಡಿದರೆ ಅದ್ರ ಬಗ್ಗೆ ಏನು ತುಂಬ ಮಾತಾಡೋದು ಬೇಡ. ಇದೆಲ್ಲ ಆಗುತ್ತೆ. ಇದಾದ ಮೇಲೆ ನಮಗೆ ಒಂದು ಟಾಸ್ಕ್ ಬರುತ್ತೆ, ಅಂದರೆ ಡ್ಯಾನ್ಸ್ದು. ಸೊ ಈ ಡ್ಯಾನ್ಸ್ ಬಂದಾಗ ಇಲ್ಲಿ ಧರ್ಮ ಮತ್ತು ಐಶು ಇಬ್ಬರು ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ, ಸಖತ್ತಾಗಿ ಸ್ಟೆಪ್ಗಳಂತೂ ಹಾಕಿದ್ರು. ಇದಾಗುತ್ತೆ. ಇದಾದ ಮೇಲೆ ತುಂಬ ಇಂಪ್ರೆಸಿವ್ ಆಗಿದ್ದು, ಕಣ್ಣಲ್ಲಿ ನೀರು ತರಿಸಿದ್ದು ಯಾವುದಪ್ಪ ಅಂದರೆ ನಮ್ಮ ಚೈತ್ರ ಮತ್ತು ಶಿಶಿರ್ ಅವರ ಪರ್ಫಾರ್ಮೆನ್ಸು ಮತ್ತು ಆ ಸಾಂಗ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ನನ್ನ ತಂಗಿಯ ಮದುವೆ ಸಾಂಗಿಗೆ ಸಖತ್ತಾಗಿ ಅಭಿನಯ ಮಾಡ್ರು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಎಷ್ಟೋ ಜನ ಕಣ್ಣಲ್ಲಿ ಕಣ್ಣೀರಂತೂ ಬಂದಿರುತ್ತೆ ಪಕ್ಕಾ ಇದು. ಆ್ಯಂಡ್ ಇಲ್ಲಿ ಒಂದಿಷ್ಟು ಎಮೋಷ್ನಲಿ ಇದ್ದಾಗ ನಮ್ಮ ಮಂಜಣ್ಣ ಕೂಡ ಸ್ವಲ್ಪ ಎಮೋಷ್ನಲ್ ಜಾಸ್ತಿ ಆಗ್ತಾರೆ, because ಅವರು ಕೂಡ ತಂಗಿಯಂದ್ರಿದ್ದಾರೆ. ಪ್ರತಿಯೊಬ್ಬ ಅಣ್ಣಂದ್ರಿಗೂ ಕೂಡ ಅದು ಕನೆಕ್ಟ್ ಆಗುತ್ತೆ, ಬೇಗ ತಲೆಯಲ್ಲಿ ಬರುತ್ತೆ ಅದು, ಓಕೆನಾ. ಒಂದಿಷ್ಟು ಮಾತುಕತೆಗಳು ನಡೆಯುತ್ತೆ. ಜೊತೆಗೆ ಅಲ್ಲಿ ಒಂದು ಕಾನ್ಸೆಪ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಮದುವೆ ಮಾಡಿದ್ವಿ ಅನ್ನೋದು ದೊಡ್ಡದಲ್ಲ, ಯಾರ ಜೊತೆ ಮದುವೆ ಮಾಡ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಮದುವೆ ಮಾಡ್ಬೇಕಾದ್ರೆ ವಿಚಾರಿಸ್ಕೊಂಡು ಮದುವೆ ಮಾಡ್ರಪ್ಪ ಅಷ್ಟೇ. ಸೊ ಇದೆಷ್ಟೆಲ್ಲ ಆಗುತ್ತೆ, ಮಂಜಣ್ಣ ಕೂಡ ಎಮೋಷನ್ ಆಗ್ತಾರೆ. ಒಟ್ಟಿನಲ್ಲಿ ಕಂಪ್ಲೀಟ್ ಎಪಿಸೋಡ್ ಲಾಸ್ಟಲ್ಲಿ ಸಖತ್ತಾಗಿ ಎಂಡ್ ಆಯಿತು. ಆ್ಯಂಡ್ ನಮ್ಮ ಶಿಶಿರ್ ಅವರು ಅಷ್ಟೆಲ್ಲ ಆಗಿರೋ ಕೂಡ ಚೈತ್ರ ಅವ್ರ ಜೊತೆ. ಕೊನೆಗೂ ಆ ಥರ ಸ್ಕಿಟ್ ಮಾಡಿದಂಥದ್ದು, ಡ್ಯಾನ್ಸ್ ಮಾಡಿದಂಥದ್ದು, ಸಾಂಗ್ ಮಾಡಿದಂಥದ್ದು ಸಖತ್ತಾಗಿತ್ತು. ಆ್ಯಂಡ್ ಅದಕ್ಕೆ ಸಜೆಷನ್ ಕೊಟ್ಟಿರುವಂಥದ್ದು ನಮ್ಮ ಐಶು ಅನ್ಸುತ್ತೆ. ಏನಕ್ಕೆ ಬಂದಿದೆ ನಿಮ್ಮ ಉದ್ದೇಶನೋ ಅದನ್ನು ಕಾಟಾಡಿ ಅಂತ, ಅದು ತಕ್ಕಂತೆ ಆಟ ಆಡಿದ್ರು ಅನ್ಸುತ್ತೆ. ಒಟ್ಟಿನಲ್ಲಿ ಒಂದು ಒಳ್ಳೆ ಎಪಿಸೋಡ್ ಅಂತಲೇ ಹೇಳ್ಬೋದು. ಸೊ ಓವರಾಲ್ ಆಗಿ ಸಖತ್ತಾಗಿತ್ತು. ಚೈಲ್ಡ್ಹುಡ್ ಫೋಟೋಸ್ ಅಂತೂ ಎಲ್ಲರೂ ಸಖತ್ತಾಗಿ ಕ್ಯೂಟ್ ಆಗಿದ್ರು. ಅದನ್ನು ಕಮ್ಯುನಿಟಿ ಪೋಸ್ಟ್ ಒಬ್ರದ್ದು ಹಾಕ್ತಾ ಹೋಗ್ತೀನಿ, ನೋಡ್ತಾ ಇರಿ. ಸಿಗೋಣ ಮತ್ತೆ. Thank you guys, love you guys, bye.